Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಎಷ್ಟು ಫಲಾನುಭವಿಗಳಿಗೆ ಬಿಡ ಬಿಡುಗಡೆ ಆಗಿದೆ, ಸೊ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇದ್ರ ಜೊತೆಗೆ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತ ಅಂದ್ರೆ ಇವಾಗ ತಿಂಗಳಿಗೆ ಕೂತಲ್ಲಿಯೇ ನೀವು ಏಳು ಸಾವಿರ ಹಣವನ್ನ ಪಡೆದುಕೋಬಹುದು, ಜೊತೆಗೆ ಕಮಿಷನ್ ಕೂಡ ಪಡೆದುಕೋಬಹುದು. ಸೊ ಆ ಒಂದು ಯೋಜನೆ ಯಾವುದು, ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು, ಸೊ ಈ ರೀತಿಯಾದಂತಹ ಹಲವಾರು ಕ್ವಶನ್ಗಳಿಗೆ ನಿಮಗೆ ಪ್ರಶ್ನೆಗೆ ಉತ್ತರವನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಯಾಕೆಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ದಿನ ಆಲನ್ನು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮಗೆ ಆಲ್ರೆಡಿ ತಿಳಿದಿರೋ ಹಾಗೆ ಇವಾಗ ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಯೋಜನೆ ಬಂದಿದೆ. ಸೊ ಇದ್ರ ಮುಖಾಂತರ ನೀವು ಏನ್ ಮಾಡ್ಬೋದು ಅಂತ ಅಂದ್ರೆ ಪ್ರತಿ ತಿಂಗಳು ಏಳು ಸಾವಿರ ಹಣವನ್ನ ಪಡೆದುಕೋಬಹುದು. ಸೊ ಹಾಗಿದ್ರೆ ಆ ಒಂದು ಯೋಜನೆ ಯಾವುದು ಅಂತ ನೀವು ಕೇಳ್ಬೋದು. ಸೊ ಅದನ್ನ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಇಲ್ಲಿ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು, ಸೊ ಏನಾದ್ರೂ ಕ್ಯಾಟಗರಿ ವೈಸ್ ಸಲ್ಲಿಸಬೇಕಾ, ಸೊ ಈ ರೀತಿ ಹಲವಾರು ಕ್ವಶನ್ಗಳು ಇದ್ದೇ ಇರ್ತವೆ ನಿಮಗೆ. ಸೊ ಈ ಒಂದು ಯೋಜನೆ ಮೇನ್ಲಿ ಬಂದ್ಬಿಟ್ಟು ಮಹಿಳೆಯರಿಗೆ ಮಾತ್ರ ಅಂತಂದ್ರೆ ಇಲ್ಲಿ ಪುರುಷರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇಲ್ಲ, ಮಹಿಳೆಯರಿಗೆ ಮಾತ್ರ ಇರುವಂತದ್ದು. ಮಹಿಳೆಯರ ಏಜ್ ಲಿಮಿಟ್ ಅನ್ನ ಹದಿನೆಂಟು ವರ್ಷ ಆಗಿರ್ಬೇಕು, ಜೊತೆಗೆ ಎಪ್ಪತ್ತು ವರ್ಷದ ಒಳಗೆ ಇರಬೇಕು. ಸೊ ಅತಿ ಹೆಚ್ಚು ಇಲ್ಲಿ ಏಜ್ ಒಂದು ಇದನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಎಪ್ಪತ್ತು ವರ್ಷದವರೆಗೂ ಕೂಡ ಇಲ್ಲಿ ಏನ್ ಮಹಿಳೆಯರು ಇರ್ತಾರೆ ಅವರು ಕೂಡ ಇಲ್ಲಿ ಕೆಲಸವನ್ನ ಮಾಡಬಹುದು. ಹದಿನೆಂಟು ವರ್ಷ ಮೇಲ್ಪಟ್ಟು ಎಪ್ಪತ್ತು ವರ್ಷದ ಒಳಗಿನವರು ಯಾರು ಬೇಕಿದ್ರು ಇಲ್ಲಿ ಈ ಒಂದು ಕೆಲಸವನ್ನ ಮಾಡಬಹುದು. ಸೊ ಹಾಗಿದ್ರೆ ಆ ಒಂದು ಯೋಜನೆ ಯಾವುದು ಅಂತ ನೀವು ಕೇಳ್ಬೋದು. ಎಸ್ ಫ್ರೆಂಡ್ಸ್, ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಭೀಮಾ ಸಖಿ ಯೋಜನೆ ಅಂತ. ಸೊ ಭೀಮಾ ಸಖಿ ಯೋಜನೆ ಅಂತ ಅಂದ್ರೆ ನಿಮ್ಗೆ ಕೆಲವೊಂದ್ ಕಡೆ ಎಲ್ಲೋ ಒಂದ್ ಕಡೆ ಐಡಿಯಾ ಬಂದಿರುತ್ತೆ. ಸೊ ಕೆಲವೊಂದು ಎಲ್ ಐ ಸಿಗಳಲ್ಲಿ ಭೀಮಾ ಈ ರೀತಿ ಹೆಸರು ಕೇಳಿರ್ತೀರಲ್ವಾ, ಸೊ ಅದೇ ರೀತಿ ಇದು ಕೂಡ ಇಲ್ಲಿ ಯಾವ ಜನಾಂಗದವ್ರು ಬೇಕಿದ್ರು ಇಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಅಂದ್ರೆ ಎಸ್ ಸಿ ಎಸ್ ಟಿಗೆ ಸಪರೇಟು, ಒ ಬಿ ಸಿ, ಸೊ ಈ ರೀತಿ ಕ್ಯಾಟಗರಿಗಳು ಏನ್ ಬರ್ತವೆ, ಸೊ ಅದು ಇಲ್ಲಿ ಯಾವುದೇ ರೀತಿಯಾದಂತಹ ಕ್ಯಾಟಗರಿ ವೈಸ್ ಇಲ್ಲ. ಯಾವುದೇ ಒಂದು ಕ್ಯಾಸ್ಟ್ ಮಹಿಳೆಯರಾಗಿದ್ರು ಕೂಡ ಇಲ್ಲಿ ಭೀಮಾ ಸಖಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಏಜ್ ಬಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ತಿಳಿದಿರೋ ಹಾಗೆ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಡೆ. ಸೊ ಎಲ್ಲಿ ಸಲ್ಲಿಸೋದು ಅಂತ ನೀವು ಕೇಳ್ಬೋದು. ನಿಮ್ಮ ಜಿಲ್ಲೆ ಅಥವಾ ಏನಾದ್ರೂ ತಾಲೂಕು ಮಟ್ಟದಲ್ಲಿ ಏನಾಗಿರುತ್ತೆ ಅಂತಂದ್ರೆ ಎಲ್ ಐ ಸಿ ಆಫೀಸ್ಗಳು ಇರುತ್ತೆ. ಸೊ ಅದ್ರ ಬಗ್ಗೆ ನೀವು ಕೇಳಿರ್ತೀರಾ ಕೂಡ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅಲ್ಲಿ ಹೋದ್ರೆ ನಿಮಗೆ ಈ ಒಂದು ಎಲ್ ಐ ಸಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಆರಾಮಾಗಿ ಸಲ್ಲಿಸಬಹುದು. ಅದಾದ್ಮೇಲೆ ನಿಮ್ಮ ಒಂದು ಏನ್ ಅರ್ಜಿಯನ್ನ ಸಲ್ಲಿಸಿದ್ರೆ ಭೀಮಾ ಸಖಿಯಾಗಿ ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ತಾರೆ. ಇಲ್ಲಿ ಕೆಲಸ ಬಂದ್ಬಿಟ್ಟು ನೀವು ಪ್ರತಿ ತಿಂಗಳು ನಿಮಗೆ ಫಿಕ್ಸ್ ಆಗಿ ಏಳ್ ಸಾವಿರ ಹಣವನ್ನ ಕೊಡ್ತಾರೆ. ನೀವು L I C policy, L I C ಬಾಂಡ್ಗಳು ಏನ್ ಮಾಡಿಸ್ತಾರೆ ಅಲ್ವಾ, ಮೊದಲ ನೀವು ಪುರುಷರು ಎಲ್ಲರೂ ಬರೋರು ಮತ್ತೆ ಎಲ್ ಐ ಸಿ ಮಾಡಿಸಿ ಅಂತ ಕೇಳ್ಕೊಳ್ಳೋರು. ಸೊ ಅದೇ ರೀತಿ ಇಲ್ಲಿ ಮಹಿಳೆಯರಿಗೆ ಉದ್ಯೋಗ ಅವಕಾಶವನ್ನ ಕೊಟ್ಟ ರೀತಿ ಆಗತ್ತೆ ಅಂತ ಏನ್ ಮಾಡಿದ್ದಾರೆ, ಈ ರೀತಿಯಾಗಿ ಭೀಮಾ ಸಖಿ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಇದು ಆಲ್ಮೋಸ್ಟ್ ಟೂ ಡೇಸ್ ಬ್ಯಾಕ್ ಇಂದ ರಿಲೀಸ್ ಆಗಿರುವಂತದ್ದು ಈ ಒಂದು ಯೋಜನೆ. ಇಲ್ಲಿ ಏನ್ ಮಾಡ್ಬೇಕು, ನೀವು ಎಲ್ ಐ ಸಿಗಳನ್ನ ಮಾಡಿಸಿದ್ರೆ ಅಂತ ಅಂದ್ರೆ ಒಬ್ರಿಗೆ ಇಷ್ಟು ಅಂತ ಇಲ್ಲಿ ಏನಾದ್ರು ಒಬ್ರು ಒಂದು ಎಲ್ ಐ ಸಿಯನ್ನ ಮಾಡಿಸಿದ್ರೆ ನಿಮ್ಗೆ ಎರಡ್ ಸಾವಿರ ಹಣ ಅಲ್ಲೇನೆ ಸಿಕ್ಕೋಗ್ಬಿಡುತ್ತೆ.
ಬೇಸಿಕ್ ಏಳು ಸಾವಿರ ಇದ್ದೇ ಇರುತ್ತೆ. ನಿಮಗೆ ಎಲ್ ಐ ಸಿ ಪಾಲಿಸಿಗಳನ್ನ ಎಷ್ಟು ಮಾಡಿಸ್ಕೊಂಡ್ ಬರ್ತೀರಾ, ಸೊ ಅಷ್ಟು ಅದ್ರ ಮೇಲೆ ನಿಮಗೆ ಕಮಿಷನ್ ಕೂಡ ಇಲ್ಲಿ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದು ಈ ಒಂದು ಕೆಲಸವನ್ನ ಮಾಡಬಹುದು. ಸೊ ಮನೆಯಲ್ಲಿ ಏನು ಕೆಲಸ ಇಲ್ಲ, ಫ್ರೀಯಾಗಿ ಕೂತಿದ್ದೀರಾ ಅಂತ ಅಂದ್ರೆ ಆರಾಮಾಗಿ ಈ ಒಂದು ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ನೀವು ಆರಾಮಾಗಿ ಕೆಲಸವನ್ನ ಪಡ್ಕೋಬಹುದು. ಇಲ್ಲಿ ಏನಂತ ಅಂದ್ರೆ ಆಲ್ಮೋಸ್ಟ್ ಎರಡು ಲಕ್ಷ ಮಹಿಳೆಯರಿಗೆ ಈ ರೀತಿಯಾಗಿ ಒಂದು ಕೆಲಸವನ್ನ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಿರುವಂತದ್ದು. ಸೊ ನೀವು ಕೂಡ ಟ್ರೈ ಮಾಡಿ, ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ? ಸೊ ಆದ್ರೆ ನಿಮ್ಗೂ ಕೂಡ ಇಲ್ಲಿ ವರ್ಕ್ ಆಗುತ್ತೆ. ಸೊ ನೀವು ಕೂಡ ಸಂಬಳವನ್ನ ತೆಗೆದುಕೊಳ್ಬಹುದು, ಕಮಿಷನ್ ಕೂಡ ಬರುತ್ತೆ, ಸ್ಯಾಲರಿನೂ ಕೂಡ ಬರುತ್ತೆ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ನೋಡೋದಾದ್ರೆ ಮೊನ್ನೆ ಅಂತ ಅಂದ್ರೆ ಮಂಗಳವಾರ ಮಧ್ಯಾಹ್ನದಿಂದ ಈ ಒಂದು ಹಣ ಬಿಡುಗಡೆ ಆಗಿದೆ. ಆಲ್ಮೋಸ್ಟ್ ಎಲ್ಲಾ ಫಲಾನುಭವಿಗಳು ಕೂಡ ರಿಸೀವ್ ಮಾಡ್ಕೊಂಡ್ವಿ ನಿನ್ನೆ ಮೊನ್ನೆ ಅಂತ ಹೇಳ್ತಾನೆ ಇದ್ದಾರೆ. ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಅನ್ನೋದಾದ್ರೆ ನಿಮ್ಗೆ ಗೊತ್ತೇ ಇದೆ, ಗೃಹಲಕ್ಷ್ಮಿ ಯೋಜನೆ ರ್ಯಾಂಡಮ್ ಆಗಿ ಬಿಡುಗಡೆ ಆಗುವಂತದ್ದು, ಜಿಲ್ಲೆವಾರು ಬಿಡುಗಡೆ ಆಗೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಏನಾದ್ರೂ ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ಬಂದಿದ್ರೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹೆಸರು ಮತ್ತೆ ಯಾವ ಜಿಲ್ಲೆ ಅಥವಾ ಯಾವ ಊರು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Then next ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತ ಅನ್ನೋರ್ಗೆ ಇಲ್ಲಿ ಹೇಳೋದೇನ ಅಂತ ಅಂದ್ರೆ ನಿಮ್ಗೆ ಏನಾದ್ರೂ ಇವಾಗ ಎರಡ್ ಸಾವಿರ ಹಣ ಬಂದಿದೆ, ಹದಿನಾಲ್ಕನೇ ಕಂತು ಬರ್ದೇ ಇರೋರ್ಗೆ ಏನಾದ್ರೂ ಎರಡ್ ಸಾವಿರ ಹಣ ಬಂದಿದೆ ಅಂತಂದ್ರೆ ಅದು ನಿಮಗೆ ಹದಿನಾಲ್ಕನೇ ಕಂತಿನ ಹಣ. ಇನ್ನ ಒಂದು ವಾರದೊಳಗಡೆ ನಿಮಗೆ ಹದಿನೈದನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ನಿಮಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿದೆ, ಹದಿನೈದನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಅನ್ನೋರು ಸ್ವಲ್ಪ ವೇಟ್ ಮಾಡಿ. ಯಾಕೆಂತಂದ್ರೆ ಮೊನ್ನೆಯಿಂದ ಹಣ ರಿಲೀಸ್ ಆಗಿರುವಂತದ್ದು. ಸೊ ಇವತ್ತೆಲ್ಲ ನಾಳೆ ನಿಮಗೂ ಕೂಡ ಖಾತೆಗೆ ಹಣ ಜಮಾ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತಾನೆ ಹೇಳ್ಬೋದು. ಮಿಸ್ ಮಾಡದೆ ನಿಮಗೆ ಹಣ ರಿಸೀವ್ ಮಾಡ್ಕೊಂಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಫಾಲೋ Subscribe ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.